ಉಳಿಸೋ ವಿಷಯ ಮಾತಾಡೋದು ಬೇಡ, ಯಾಕಂದ್ರೆ ಕನ್ನಡಕ್ಕೆ 3000ಕ್ಕಿಂತ ಜಾಸ್ತಿ ಇತಿಹಾಸ ಇದೆ. ಅದನ್ನ ನಾವು ಉಳಿಸ್ಬೇಕಾಗಿಲ್ಲ, ಅದು ನಮ್ಮನ್ನು ಉಳಿಸ್ಬೇಕು. ನಾವು ಎಲ್ಲಿ ಹೋದ್ರೂ ಕನ್ನಡನ ಪ್ರೀತಿ ಮಾಡೋಣ, ಅದಕ್ಕೆ ಬೆಳ್ಸಕ್ಕೆ ಏನ್ ಮಾಡಬೇಕು ಅದನ್ನ ಮಾಡೋಣ. ಆ್ಯಂಡ್ ನಾನು ಸಿನಿಮಾದಲ್ಲಿ ರಿಲೇಟ್ ಆಗಿರೋದ್ರಿಂದ ನಾನು ಸಿನಿಮಾದಿಂದ ಏನು ಮಾಡಬೇಕಾಗುತ್ತೋ ಅದನ್ನ ನಾನು, ನನ್ನ ತಂಡ, ಪರಂವಃ ಸ್ಟುಡಿಯೋಸ್ ಎಲ್ಲರೂ ನಾವು ಆ ಪ್ರಯತ್ನದಲ್ಲೇ ಇದ್ದೀವಿ. ಕೆಲವೊಂದ್ಸಲ ಸ್ಲೋ ಅಂತ ಅನ್ಸ್ಬೋದು ನಾವು ಮಾಡೋ ಕೆಲಸ, ಬಟ್ ಕೆಲವೊಂದ್ಸಲ ದೊಡ್ಡ ಕೆಲಸ ಮಾಡಬೇಕಾದ್ರೆ, ಒಳ್ಳೆ ಕೆಲಸ ಮಾಡಬೇಕಾದ್ರೆ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಂದ್ಸಲ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತೀನಿ. ಬಟ್ ನಾನು ಬಂದಾಗ ಡೆಫಿನೆಟ್ಲಿ ನೀವು ಎಲ್ಲರೂ ಥಿಯೇಟ್ರ್ ಹೋಗದೆ ಇರೋರು ವಾಪಸ್ ಥಿಯೇಟ್ರಿಗೆ ಬರೋ ಥರ ನಾನು ಸಿನಿಮಾ ಮಾಡ್ತೀನಿ. Thank you. ಉಳಿಸೋ ವಿಷಯ ಮಾತಾಡೋದು ಬೇಡ, ಯಾಕಂದ್ರೆ ಕನ್ನಡಕ್ಕೆ 3000ಕ್ಕಿಂತ ಜಾಸ್ತಿ ಇತಿಹಾಸ ಇದೆ. ಅದನ್ನ ನಾವು ಉಳಿಸ್ಬೇಕಾಗಿಲ್ಲ, ಅದು ನಮ್ಮನ್ನು ಉಳಿಸ್ಬೇಕು. ನಾವು ಎಲ್ಲಿ ಹೋದ್ರೂ ಕನ್ನಡನ ಪ್ರೀತಿ ಮಾಡೋಣ, ಅದಕ್ಕೆ ಬೆಳ್ಸಕ್ಕೆ ಏನ್ ಮಾಡಬೇಕು ಅದನ್ನ ಮಾಡೋಣ. ಆ್ಯಂಡ್ ನಾನು ಸಿನಿಮಾದಲ್ಲಿ ರಿಲೇಟ್ ಆಗಿರೋದ್ರಿಂದ ನಾನು ಸಿನಿಮಾದಿಂದ ಏನು ಮಾಡಬೇಕಾಗುತ್ತೋ ಅದನ್ನ ನಾನು, ನನ್ನ ತಂಡ, ಪರಂವಃ ಸ್ಟುಡಿಯೋಸ್ ಎಲ್ಲರೂ ನಾವು ಆ ಪ್ರಯತ್ನದಲ್ಲೇ ಇದ್ದೀವಿ. ಕೆಲವೊಂದ್ಸಲ ಸ್ಲೋ ಅಂತ ಅನ್ಸ್ಬೋದು ನಾವು ಮಾಡೋ ಕೆಲಸ, ಬಟ್ ಕೆಲವೊಂದ್ಸಲ ದೊಡ್ಡ ಕೆಲಸ ಮಾಡಬೇಕಾದ್ರೆ, ಒಳ್ಳೆ ಕೆಲಸ ಮಾಡಬೇಕಾದ್ರೆ ಟೈಮ್ ತಗೊಳುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಂದ್ಸಲ ಸ್ವಲ್ಪ ಜಾಸ್ತಿ ಟೈಮ್ ತಗೊಳ್ತೀನಿ. ಬಟ್ ನಾನು ಬಂದಾಗ ಡೆಫಿನೆಟ್ಲಿ ನೀವು ಎಲ್ಲರೂ ಥಿಯೇಟ್ರ್ ಹೋಗದೆ ಇರೋರು ವಾಪಸ್ ಥಿಯೇಟ್ರಿಗೆ ಬರೋ ಥರ ನಾನು ಸಿನಿಮಾ ಮಾಡ್ತೀನಿ. Thank you.